ಬೇಕು.
ಆಯ್ತು, ಕೂತ್ಕೊಳ್ಳಿ.
ಕಮಿಟಿ ವಿಡ್ರಾಲ್ ಆಗ್ಬೇಕು ಅಷ್ಟೇ, ಡಿಮಾಂಡ್ ಅಷ್ಟೇ.
ಚವನ್ ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ಬೇರೆ ಕೆಲಸ ಬೇರೆ ಇದನ್ನೇ ಮಾಡ್ತಾರೆ ಇವರು.
ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನ ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತೇಳಿ ಹೇಳಿದ್ರು.
ಆಯ್ತು, ಉತ್ತರ ಕೊಡ್ಲಿ ಅವ್ರೆ, ಉತ್ತರ ಕೊಡ್ಬೇಕಲ್ಲ ಈಗ.
ಯಾರು ಇವಾಗ ಎಲ್ಲ
ಉತ್ತರ
ಶುರು ಮಾಡೋದು ಸರ್?
ಅಲ್ಲ, ಅದೇ ಈಗ ಕೃಷ್ಣಪ್ಪರವರು ಆ ಪ್ರಶ್ನೆಯನ್ನು ಕೇಳಿದ್ರು ಸರ್ಕಾರಕ್ಕೆ ಅಂತ. ತಾವು ತಮ್ಮ ತಮ್ಮ ಅಭಿಪ್ರಾಯ ತಾವು ಹೇಳಿದ್ದೀರಿ.
ಅಲ್ಲಲ್ಲ, ಪ್ರಶ್ನೆ ಕೇಳಾಗಿದೆ, ವಿಷಯ ಸದನದ ವಸ್ತು ಈಗ ಅದು ಅವ್ರದಲ್ಲ ಸರ್.
ಇಶ್ಯೂ ಆಗಿದೆ, ಬಟ್
ಒಂದು ನಿಮಿಷ ಬರಲಿ,
ಅವ್ರು ಬರ್ಬೇಕಾ?
ಬರ್ಬೇಕಲ್ಲ,
ಇಲ್ಲ ನೋಡು,
ಶುರು ಮಾಡ್ತೀವಿ ಸರ್, ಸರಿ ಮಾಡಿ.
ಬರಲಿ. ಓ ಸರ್,
ಅಧ್ಯಕ್ಷರೇ, ಇದು ಆಂಧ್ರದಲ್ಲಿ YSR party ಮಾಡಿ ಕಂಪ್ಲೀಟ್ ಆಗಿ ಫೇಲ್ ಆಗಿದ್ದಾರೆ.
ಆಯ್ತು, ಬೇಡ ಚರ್ಚೆ ಬರ್ಲಿಕ್ಕ ಓಕೆ, ಅದು
ಮಾಡಿದ್ರೆ ಅವ್ರಿಗೆ ತೊಂದರೆ ಆಗೋದು ಅವ್ರಿಗೆ.
ಓಕೆ, ಆಯ್ತು, ಹೇಳಿದ ಎಲ್ಲ ಅದೇ ಬಗ್ಗೆ ಚರ್ಚೆ ಮಾಡಿದ್ರೆ ಇಷ್ಟೊತ್ತು ಅದೇ ವಿಷಯ ಚರ್ಚೆ ಮಾಡಿದ್ರು.
ಆಮೇಲೆ MLAಗಳೆಲ್ಲ ಹೋಗಿ ಅವ್ರ ಮುಂದೆ ಕುತ್ಕೊಂಡು ಕೈ ಚಾಚ ಪರಿಸ್ಥಿತಿ ಬಂದ್ಬಿಡುತ್ತೆ.
ಕೃಷ್ಣಪ್ಪರು ತಾವು ಪ್ರಶ್ನೆ ಕೇಳಿದ್ದೀರಿ, ಸರ್ಕಾರಕ್ಕೆ ಉತ್ತರ ಕೊಡ್ತದೆ, ಮತ್ತೆ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಕೊಡ್ಲಿ, ನಾವೇನ್ ಬೇಡ ಅನ್ನಲ್ಲ.
ಆ ಉತ್ತರ ಕೊಡ್ಲಿ,
ಸಮಸ್ಯೆ ಇಷ್ಟೇ, ರಾಜ್ಯ ಸರ್ಕಾರದ ಸ್ಟೇಟ್ ಎಕ್ಸ್ಚೆಕರನ್ನ ಕೊಡ್ಲಿಕ್ಕೆ ಬರೋದಿಲ್ಲ, ನಂಬರ್ 1.
ಓಕೆ,
ನಂಬರ್ 2, ಅಲ್ಲಿ ಶಾಸಕರಿದ್ದಾರೆ. ಈಗ ಲ್ಯಾಂಡ್ ಗ್ರಾಂಟಿಂಗ್ MLA ಶಾಸಕರು 224 ಜನ ಇದ್ದೀವಿ. Then ಈ ದೇವಸ್ಥಾನ ಮುಜರಾತಿ ಶಾಸಕರಿದ್ದಾರೆ, ಎಲ್ಲ ಆಶ್ರಯ ಕಮಿಟಿ ಇದ್ದಾರೆ, ಅಂತ ಸಂದರ್ಭದಲ್ಲಿ ಆ ಶಾಸಕರನ್ನ ಇಗ್ನೋರ್ ಮಾಡಿ ಇನ್ನೊಂದು ಕಮಿಟಿ ಮಾಡೋದು ಅರ್ಥವಿಲ್ಲ.
ಎಲ್ಲ ಕಮಿಟಿಗೆ ಶಾಸಕರಿದ್ದಾರೆ. ಓಕೆ
ಅಂದ್ರೆ ಶಾಸಕರ ಮೇಲೆ ನಂಬಿಕೆ ಇಲ್ವಾ ಅಂತಕ್ಕಂಥ ಪ್ರಶ್ನೆ ಬರ್ತದೆ.
ಓಕೆ ಓಕೆ
ಎರಡನೇದಾಗಿ, ಇದು ಕಾನೂನು ಬಾಹಿರ. ದಯಮಾಡಿ ನೀವು ಯಾವ ದುಡ್ಡು ಕೊಡ್ತಾ ಇದ್ದೀರಿ? ಕಾಂಗ್ರೆಸ್ ಫಂಡ್ ಕೊಟ್ಟರೆ ನಮ್ದು ವಿರೋಧಿಲ್ಲ, will welcome, that is their funeral. Whereas this is state exchequer amount. ಇದು GDP ಕೊಡೋದು, ಟ್ಯಾಕ್ಸ್ ಕಟ್ಟೋದು ಎಲ್ಲವೂ ಇದರಿಂದ ಕಟ್ಟೋದು. ನೀವು ಇದನ್ನ ಆತರಿಗೆ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ.
ಓಕೆ,
ಹಾಗಾಗಿ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಇದನ್ನ ಕಮಿಟಿನ ತೆಗೆದಾಕಿ ಶಾಸಕರ ಅಧ್ಯಕ್ಷರಲ್ಲಿ ಕಮಿಟಿ ಮಾಡಿರೋದು ಅಧ್ಯಕ್ಷ, ಶಾಸಕರ ಅಧ್ಯಕ್ಷರ ಕಮಿಟಿ ಮಾಡಿ.
ಮಾತಾಡಿದಾರೆ ಅವರು, ಆಗ ಮಾತಾಡಿದ್ದಾರೆ ಅವರು, ಮಾತಾಡಿದ ಅವ್ರು ಆಗ ಎಲ್ಲ ವಿಷಯ ಹೇಳಿದ್ದಾರೆ, ಹೇಳ್ತಾರೆ, ಮಾತಾಡ್ತಿದ್ದಾರೆ ಅವರವರು.
ಕಮಿಟಿ ವಿಡ್ರಾಲ್ ಮಾಡ್ಬೇಕು ಸಭಾಧ್ಯಕ್ಷರು,
ಅವರು ಅವರು
ಪ್ರತಿ ಒಂದು ವಿಚಾರ ಸರ್
ಕಮಿಟಿ ವಿಡ್ರಾಲ್ ಆಗ್ಬೇಕು.
ಅವರು ಅವರು ಮಾತಾಡಿದ್ದಾರೆ, ಆಗ ಅವರೆಲ್ಲ ವಿಚಾರ
ಸ್ಪೀಕರ್ ಅವರು ಇನ್ನೊಬ್ರು ಹೇಳ್ತಕ್ಕಂಥದ್ದು ಕೇಳ್ಬೇಕು ತಾವು.
ಕಮಿಟಿ
ಹೇಳಿದ್ದಾರೆ.
ನಿಮ್ಗೆ ನಮ್ಮೆಲ್ಲರಿಗಿಂತ
ಅಧ್ಯಕ್ಷರು ವಿಡ್ರಾಲ್
ಅವರು ಎಲ್ಲ ವಿಚಾರ ಆಗ ಹೇಳಿದ್ದಾರೆ, ಅವ್ರು ಮತ್ತೆ ರಿಪೀಟ್ ಮಾಡ್ತಾರೆ, ಸರ್ಕಾರಕ್ಕೆ ಉತ್ತರ ಕೊಡ್ತಾರೆ.
ಇಡೀ ರಾಜ್ಯ ದೇಶದಲ್ಲಿ ಕರ್ನಾಟಕ ಕಾಪಿ ಬಿಜೆಪಿ ಇವತ್ತು ದೆಹಲಿಯಲ್ಲಿ ಏನ್ ಮಾಡಿದ್ದಾರೆ?
ಅವ್ರು ನೀವಾಗ ಇದ್ದೀರಾ ಇಲ್ವಾ ಗೊತ್ತಿಲ್ಲ, ನೀವು ಇದ್ದೀರಾ ಇಲ್ವಾ ಗೊತ್ತಿಲ್ಲ, ಅವ್ರು ಆಗ ವಿಚಾರ ಹೇಳಿದ್ದಾರೆ,
ಕೊಟ್ಟಿಲ್ಲ ಬಿಡ್ರಿ.
ಅವ್ರು ಹೇಳಿದ್ದಾರೆ, ಅವ್ರೆ ನೀವು ಇದ್ದೀರಾ ಆವಾಗ?
ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ವ್ಯವಸ್ಥೆನ ಇಡೀ ದೇಶ ಕಾಪಿ ಮಾಡ್ತಾ ಇದೆ.
ಅವ್ರು ಆಗ ಮಾತಾಡಿದ್ದಾರೆ, ಈಗ ಅದನ್ನು ಮತ್ತೆ ರಿಪೀಟ್ ಮಾಡ್ತಾ ಇದ್ದಾರೆ, ಮಾತಾಡಿದ್ರೆ ಹೌದು.
ಡಿಮಾಂಡ್ ಅಷ್ಟೇ, ಕಮಿಟಿ ವಿಡ್ರಾಲ್ ಆಗ್ಬೇಕು, ಕಮಿಟಿ ವಿಡ್ರಾಲ್ ಆಗ್ಬೇಕು ಅಷ್ಟೇ,
ತಾವು ಪ್ರಶ್ನೆ ಆಯ್ತಲ್ಲ ಆಯ್ತು, ಕೂತ್ಕೊಳ್ಳಿ,
ಆಮೇಲೆ
ಬಿಜೆಪಿ ಬೇರೆ ಕೆಲಸ
ಡಿಮಾಂಡ್ ಅಷ್ಟೇ.
ಆಯ್ತು ಕೂತ್ಕೊಳ್ಳಿ.
ಬೇರೆ ಇದನ್ನೇ ಮಾಡ್ತಾರೆ ಇವರು.
ಈಗ ತಾವು ಆಗ ವಿಚಾರ ಎಲ್ಲ ಹೇಳಿದ್ದೀರಿ.
ರಾಜ್ಯಾಧ್ಯಕ್ಷರು, ಅಧ್ಯಕ್ಷ ಒಂದ್ ನಿಮಿಷ, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಇವೆಲ್ಲ ತೆಗೆದಾಕಿ ಆ ಸ್ಥಳೀಯ ಶಾಸಕರ ಅಧ್ಯಕ್ಷರಲ್ಲಿ ಕಮಿಟಿ ಮಾಡ್ಬೇಕು ನನ್ನ ಒತ್ತಾಯ.
ಓಕೆ, ರೈಟ್,
ಜಿಲ್ಲಾ
ಅಧ್ಯಕ್ಷರೇ, ಒಂದು ನಿಮಿಷ ಸರ್ Dk shivakumar ಅವರೇ, ಇದನ್ನ ರಾಜಕಾರಣದ ರಹಿತವಾಗಿ ಯೋಚನೆ ಮಾಡಬೇಕಾದಂತ ಅವಶ್ಯಕತೆ. ಯಾಕಂದ್ರೆ 224 ಶಾಸಕರು ನಾವು ಇದ್ದೇವೆ, ನಾವು ಜನರಿಂದ ಚುನಾಯಿತರಾಗಿರ್ತಕ್ಕಂಥವ್ರು. ಈಗ ತಾಲೂಕು ಮಟ್ಟದಲ್ಲಿ ನಮ್ಮ ಮೇಲೆ ಒಂದು ಆಲ್ಟರ್ನೇಟಿವ್ ಕಮಿಟಿ, ಅವರು ಇವತ್ತು ತಹಸೀಲ್ದಾರನ್ನ, ಇಂಜಿನಿಯರ್ಗಳನ್ನ ಇವ್ರನ್ನೆಲ್ಲ ಕರೆಯೋದು, ಇಒಗಳನ್ನ ಕರೆದು ಮೀಟಿಂಗ್ ಮಾಡೋದು ನಮ್ಮ ಎದುರುಗಡೆ. ಅದಲ್ದೇನೆ ಚೇಂಬರ್ ಅವ್ರಿಗೆ ಕೊಟ್ಟಿದ್ದೇವೆ. ಇದಲ್ದೇನೆ ಇದನ್ನ ನಾವು 224 ಜನ ಶಾಸಕರು ನಾವೇನ್ ಮಾಡೋದು? ನಮ್ಮ ಮೇಲೆ ಅಪನಂಬಿಕೆ ಇದೆಯಾ, ಅವಿಶ್ವಾಸ ಇದೆಯಾ ನಿಮ್ಗೆ? ನಾನು ಹೇಳ್ತೀನಿ ಹೇಳಿ. ನಾವಿಲ್ಲಿ ಸಂಬಳ ತಗೊಳ್ತಾ ಇದ್ದೀವಿ, ನಾವು TA DA claim ಮಾಡ್ತಾ ಇದ್ದೀವಿ, ನಾವೆಲ್ಲ ಶಾಸಕರು. ಹಾಗಾದ್ರೆ ನಾವೇನ್ ಕೆಲಸ ಮಾಡೋದಲ್ಲಿ? ನಾವು ಇದನ್ನೇ ಮಾಡ್ಲಿಕ್ಕಾಗಿ ಜನ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಓಕೆ, ಸರ್ಕಾರ ಉತ್ತರ ಕೊಡ್ಲಿ.
ನೀವು ನಿಮ್ ಗ್ಯಾರಂಟಿ ಸ್ಕೀಮ್ಗಳನ್ನ ಹೇಳಿದಿರಿ, ಅದನ್ನು ರಿವ್ಯೂ ಮಾಡ್ತಾ ಇದ್ದೀವಿ ನಾವು. ಅದರಲ್ಲಿ ಏನಾದ್ರು ತೊಂದರೆ ಆಗ್ಲಿಕ್ಕೆ ಪ್ರಶ್ನೆ ಇಲ್ಲ,
ಕೂತ್ಕೊಳ್ಳಿ,
ಇದು
ಎಲ್ಲವೂ ಆನ್ಲೈನ್ ಹೋಗ್ತಾ ಇದೆ, ಮಧ್ಯದಲ್ಲಿ ಸೋರ್ತಾ ಇಲ್ಲ.
ಸರ್ಕಾರ ಉತ್ತರ ಕೊಡ್ಲಿ. ಕೃಷ್ಣ ಉತ್ತರ ಕೊಡ್ಲಿ ಸರ್ಕಾರ.
ಆದ್ರಿಂದ ನನ್ನ ವಿನಂತಿ ಏನು ಅಂದ್ರೆ, ಇವತ್ತು ನಿಮ್ ಸರ್ಕಾರ ಇರ್ಬೋದು, ನಾಳೆ ಇನ್ನೊಂದು ಸರ್ಕಾರ ಬರ್ಬೋದು, ಇದನ್ನ ಶಾಸಕರ ಜೊತೆಗೆ ಇನ್ನೊಂದು ಕಮಿಟಿಯನ್ನ ಮಾಡಿಟ್ಟು ಇಡೀ ಸ್ಟೇಟ್ ಎಕ್ಸೆಕ್ಯೂಟಿವ್ಗೆ 51,000 ಕೋಟಿ ನೀವೇ ಮೊನ್ನೆ ಇದರಲ್ಲಿ ಅನೌನ್ಸ್ ಮಾಡಿದಾಗ ಬಜೆಟ್ನಲ್ಲಿ ಗ್ಯಾರಂಟಿಗಳಿಗೆ ಕೊಡ್ತೀರಿ.
ಗ್ಯಾರಂಟಿ ಬೇಡ ಅಂತ ಯಾರು ಹೇಳಿಲ್ಲ, ಗ್ಯಾರಂಟಿ ಯಾರು ಹೇಳಿಲ್ಲ. ಅದೇ ಅದೇ
ಅದಲ್ಲದೆ ಸುಮಾರು 15 ಕೋಟಿಗಿಂತ ಜಾಸ್ತಿ ಹಣನ ಇದಕ್ಕೆ ಬಳಸುವಂತದ್ದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಟ್ರೆಜರಿಯಿಂದ ಇದನ್ನು ತಗೊಂಡು ಹಂಚುವಂಥದ್ದಿದೆಯಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ.
ಆಯ್ತು, ಉತ್ತರ ಕೊಡ್ಲಿ. ಅರೆ ಜನ ಉತ್ತರ ಕೊಡ್ಲಿ ಈಗ, ಮತ್ತೆ ಪ್ರತಿಪಕ್ಷ ನಾಯಕ ಮಾತಾಡ್ತೇವಲ್ಲ.
ದಯವಿಟ್ಟು ನೀವು ಶಾಸಕರಾಗಿರ್ತಕ್ಕಂಥವ್ರು, ಇದು ಪ್ರಜಾಪ್ರಭುತ್ವದ ಪದ್ಧತಿ ಅಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಬಾಡಿ ಅದು, ಅದನ್ನ ರದ್ದು ಮಾಡಿ ಶಾಸಕರಿಗೆ ಅಧಿಕಾರವನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
Okay okay
ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಈ ಎಲ್ಲಾ ಗ್ಯಾರಂಟಿ DBT ಮಾಡ್ತಾರೆ, ಅದು ನೇರ ಅವ್ರ ಅಕೌಂಟ್ಗೆ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ. ಅಲ್ಲ ಅಧ್ಯಕ್ಷರೇ,
okay, yes yes,
check ಮಾಡೋಕೆ ನಿಮ್ ಫಂಡ್ ಕೊಡ್, ಇದು DBT ಮಾಡೋದು ಎಲ್ಲರಿಗೂ ಆನ್ಲೈನ್ ಅಲ್ಲಿ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ, ಅದನ್ನ ದಯಮಾಡಿ ಹೇಳಿ.
okay, ಸರಿ. ಮಾನ್ಯ ಮಂತ್ರಿಗಳು.
ಅಧ್ಯಕ್ಷರೇ, ಬಹಳ ವ್ಯಾಪಕವಾಗಿ ಈ ಒಂದು ನಮ್ಮ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬಗ್ಗೆ ಇಡೀ ದೇಶ ಚರ್ಚೆ ಮಾಡಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ಪಕ್ಷ ಇದನ್ನು 5 ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದಾಗ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನು ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತೇಳಿ ಹೇಳಿದ್ರು.
ಅದು ಉತ್ತರ ಕೊಡ್ಲಿ ಅವ್ರೆ, ಉತ್ತರ ಕೊಡ್ಬೇಕಲ್ಲ ಈಗ.
ಯಾರು ಇವಾಗ ಎಲ್ಲ
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ, ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು. ಎಲ್ಲ ನೀವು ಮಾತ್ರ ಆಗ್ತದೆ. ಉತ್ತರ ಕೊಡ್ಲಿ ಅಲ್ಲಿ. ಉತ್ತರ ಕೊಡ್ಲಿ ಇವ್ರೆ.
ದಿವಾಳಿ ಆಗಿರೋ ಚರ್ಚೆ ಮಾಡಿ, ಆಮೇಲೆ ಉತ್ತರ ಕೊಡೋಣ.
ಕೇಂದ್ರ ಸರ್ಕಾರದಲ್ಲಿ
ಚರ್ಚೆ ಮಾಡಿ, ಚರ್ಚೆ ಮಾಡೋದ್ ಬಿಟ್ಟು ಎಂತೆಂತ ತಕ್ಕ ಕೂತಿದ್ದೀರಾ ನೀವು? ಕೆಲಸ
ಮಾಡಿಲ್ವಾ ಅಲ್ಲಿ?
ತಮ್ಮ ಕುತ್ಕೊಳ್ಳಿ. ಅಲ್ಲ ಪ್ರಭು, ರಾಜೇಗೌಡರು ಯಾಕೆ ನೀವು ಮಾತಾಡ್ತೀರಿ?
ಈಗ
ನಾನು ಸ್ವಲ್ಪ ಕೂತ್ಕೊಳ್ಳಿ, ಮಾತಾಡ್ತಾರೆ, ಡೆಪ್ಯೂಟಿ ಮಿನಿಸ್ಟರ್ ಮಾತಾಡ್ತಾರೆ ಅಲ್ಲಿ.
ಯಾರು ದಿವಾಳಿ
ಡೆಪ್ಯೂಟಿ ಸಿಎಂ ಮಾತಾಡಿ, ಕೂತ್ಕೊಳ್ಳಿ ಈಗ.
ಚರ್ಚೆ
ಸ್ವಾಮಿ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ನೀವ್ ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಕೆಲ್ಸಕ್ಕೆ
ಮಾಡಿದ್ರೆ ಇವ್ರ
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ.
ಕೆಲಸ ಚರ್ಚೆ ಮಾಡಿ ಬಜೆಟ್
ತಮ್ಮ ಯಾಕೆ
2 ಲಕ್ಷ ಕೋಟಿ.
ಚರ್ಚೆ ಮಾಡೋದ್ ಬಿಟ್ಬಿಟ್ಟು ಇವ್ ತಕ್ಕ ಕೂತಿದ್ದೀರಾ ನೀವು.
ಶಿವಲಿಂಗ ಅವ್ರೆ,
ಏಯ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ಬಗ್ಗೆ. ದಿವಾಳಿ ಎಲ್ಲಿ ಐತೆ ಅಂತ ದಿವಾಳಿ ಯಾತ ಐತೆ ದಿವಾಳಿ ಅಂತ ಕಂಡುಹಿಡಿಯೋಣ.
ದಿವಾಳಿ ಎಲ್ಲಾಗಿದೆ? ಬಿಜೆಪಿ ಸರ್ಕಾರ, ಸರ್ಕಾರ 2 ಲಕ್ಷ ಕೋಟಿ
ಮೊದ್ಲು ಚರ್ಚೆ ಮಾಡಿ. ಮೊದ್ಲು ಚರ್ಚೆ ಮಾಡ್ರಿ.
ಆಯ್ತು, ಯಾರು ನಾರಾಯಣ ಸ್ವಾಮಿ ಅವರೇ, ಇಕ್ಬಾಲ್ ಕೂತ್ಕೊಳ್ಳಿ, ತಮ್ಮ ಕೂತ್ಕೊಳ್ಳಿ.
ಆಮೇಲೆ ಮಾಡೋಣ. ಅಲ್ಲ,
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ.
ಕೇಂದ್ರದಿಂದ
ರಾಜ್ಯ ಸರ್ಕಾರ GST ಹಣ ಕೊಡಂಗಿಲ್ಲ.
ಯಾವ ಬಜೆಟ್
ಆಯ್ತು, ಕೂತ್ಕೊಳ್ಳಿ ಈಗ.
ಚರ್ಚೆ ಮಾಡಿ, ನಾವು ಮಾಡ್ತೀವಿ ಚರ್ಚೆ.
ಓಕೆ,
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಮಾಡುತ್ತೆ ಹೇಳಿ.
ಹೇಳಿ, ಎಲ್ಲಾನು ಚರ್ಚೆ ಮಾಡೋಣ. ಕೇಂದ್ರದ್ದು ಒಕ್ಕೂಟ ಇದು ನಮ್ದೊಂದೇ ಅಲ್ಲ, ರಾಜ್ಯದ್ದು.
ಶಿವಲಿಂಗ ಅವ್ರೆ.
ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ ಈ ದೇಶದ ಉನ್ನತಿನಲ್ಲಿ, ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇಂದ್ರದ್ದು ಇಷ್ಟೇ ಜವಾಬ್ದಾರಿ ಇದೆ.
ಏ ಕುತ್ಕೊಳ್ರಿ, ನೀವೇ ಜನಗಳ ವಿರೋಧಿ ಕುತ್ಕೊಳ್ರಿ.
ಚರ್ಚೆ ಮಾಡಿ
ಕೂತ್ಕೊಳ್ಳಿ ಅಲ್ಲಿ.
ಜನಗಳ ವಿರೋಧಿ ನೀವೇ.
ನೀವು ಕೇಂದ್ರ ಸರ್ಕಾರದ
ನೀವು ಮಾತಾಡಿ, ಅವ್ರು ಕೂತ್ಕೊಳ್ತಾರೆ. ಮಂತ್ರಿ ಅವರೇ, ಮಂತ್ರಿ ಅವರೇ, ತಾವು ಮಾತಾಡಿ, ಕೂತ್ಕೊಳ್ತಾರೆ, ತಾವು
ಏನ್ ನೀವು ಮಾಡಿದೀರಿ?
ಸುಮ್ನೆ ಏನಿಲ್ದಲೇ ಕೆಲ್ಸಕ್ಕೆ ಬಾರ್ದ ಇವೆಲ್ಲಾನು ಕ್ವಶನ್.
ಸ್ಟಾರ್ಟ್ ಮಾಡಿ.
ಹೌದು, ನಾವು ತಂದಿದೀವಿ, ನಮ್ಮ ಸರ್ಕಾರ ತಂದಿದೆ, ಕೊಟ್ಟಿದೀವಿ.
ನೀವು ಸ್ಟಾರ್ಟ್ ಮಾಡಿ, ಅವ್ರು ಮಾತಾಡ್ತಾರೆ, ನೀವು ಸ್ಟಾರ್ಟ್ ಮಾಡಿ.
ನಮ್ ಶಿವಲಿಂಗ
ರಂಗ, ಏನಾಗಿದೆ ನಿಮ್ಗೆಲ್ಲ?
ಉಪ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕೊಡ್ಲಿ.
ಕೂತ್ಕೊಳ್ಳಿ ನೀವು.
ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರ
ಆಯ್ತು ಚಂದ್ರ, ಕೂತ್ಕೊಳ್ಳಿ ಈಗ. ಚಂದ್ರಪ್ಪ ಕೂತ್ಕೊಳ್ಳಮ್ಮೆ.
ಅದು ನಿಗಮದ ರೀತಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದು.
ನೀವು ಯಾಕೆ ಚರ್ಚೆ ಮಾಡ್ತೀರಿ?
ನಂದಾಗ್ಲಿ, ಆಮೇಲೆ ನೀವು ಬರ್ಲಿಲ್ಲ ಒಳಗಡೆ ಮೀಟಿಂಗ್ಗೆ, ಒಳಗಡೆ ಮೀಟಿಂಗ್ ಬರ್ಲಿಲ್ಲ, ಆಮೇಲೆ ಮಾತಾಡುವಂತೆ.
ರೇವಣ್ಣ, ಒಂದ್ ಸೆಕೆಂಡ್.
ಅಧ್ಯಕ್ಷರೇ, ನಾವು ಈ 5 ಗ್ಯಾರಂಟಿಗಳು ಕೊಟ್ಟ ಉದ್ದೇಶ ಈ ದೇಶದಲ್ಲಿ ಏನು ಒಂದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ.
ನಾವು ಹೇಳೋಷ್ಟು ಕೇಳಿಲ್ಲ ಅಂದ್ರೆ ಬಿಡಿ, ನನಗೆ ಉತ್ತರ ಹೇಳಕ್ ಅವಕಾಶ ಇದೆ, ಕರೆದಿದ್ದಾರೆ, ನಾನು ಮಾತು ಮಾಡ್ತಾ ಇದ್ದೀನಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ಕರೋನಾ
ನೀವು ಏನೇನು ಕಿರ್ಚಾಡ್ಬೇಕು ಕಿರ್ಚಾಡಿದ್ದೀರಿ,
ರಾಜೇಗೌಡ್ರು ಯಾಕೆ?
ಮಾನ್ಯ ಉಪಮುಖ್ಯಮಂತ್ರಿಗಳು ಅಲ್ಲಲ್ಲ,
ಮಾಡಿದ್ದೀರಿ. ಏ ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ಳಿ, ತಾಳ್ಮೆಯಿಂದ ಸ್ವಲ್ಪ ಇರಿ. ನೀವು ಯಾಕೆ ಅವ್ರ ಅರ್ಧಂಗೆ ಆಡ್ತಾ ಇದ್ದೀರಾ? ಅಧ್ಯಕ್ಷರೇ, ನಾವು ಬೆಲೆ ಏರಿಕೆಯಿಂದ ಈ ದೇಶದ ಜನ ತತ್ತರಿಸ್ತಾ ಇದ್ರು. ಆ ದೃಷ್ಟಿಯಿಂದ ನಾವು ಇಡೀ ಭಾರತದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಪ್ರತಿಯೊಂದು ಪದಾರ್ಥ ಕೂಡ ಜಾಸ್ತಿ ಆಗ್ತಿದೆ, ಜನಕ್ಕೆ ಏನಾದ್ರು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ವ್ಯವಸ್ಥೆಗೆ ಬಂದು 5 ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ. ಬೇಕಾದಷ್ಟು ಟೀಕೆ ಬಂತು, ಟಿಪ್ಪಣಿ ಬಂತು, ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಬಿಡುದಿಲ್ಲ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರು ಹೇಳಿದ್ರು. ಇದು ನಿಮ್ಮ ಕೈಲಿ ಸಾಧ್ಯನಾ ಅಂತ ಹೇಳಿದ್ರು. ಸೊ ನಾವು ಅಧಿಕಾರ ತೆಗೆದುಕೊಂಡು ಮೊದಲನೇ ದಿನನೇ ಬಂದು ನಾವು 10 ಜನ ಇಲ್ಲೇನು ಫ್ರಂಟ್ ಲೈನಲ್ಲಿ ಕೂತಿದ್ದೀವಿ, ಕ್ಯಾಬಿನೆಟಲ್ಲೇ ಫಸ್ಟ್ ಡೇನೇ ನಾವು ಇಂಪ್ಲಿಮೆಂಟ್ ಇದನ್ನ ಆರ್ಡರ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ. ನಮಗೂ ಗೊತ್ತಿದೆ ಫೈನಾನ್ಷಿಯಲಿ ಒಂದು ರಾಜ್ಯಕ್ಕೆ 52ರಿಂದ 56 ಸಾವಿರ ಕೋಟಿ ರೂಪಾಯಿ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತೇಳಿ ಆಲ್ಮೋಸ್ಟ್ 20% ಆಫ್ the budget ಕೊಡಬೇಕು ಅನ್ನೋದು ನಮಗೆ ಅರಿವಿದೆ. ಬಟ್ ನಮಗೆ ಜನರ ಕಲ್ಯಾಣ ಮುಖ್ಯ. ಜೀವ ಇದ್ರೆ ಜೀವನ, ಜೀವ ಇಲ್ಲ ಅಂದ್ರೆ ಜೀವನ ಹೆಂಗೆ? ಜನ ಸತ್ತವ್ರು. ನಾನು 1100 ರೂಪಾಯಿ ಇದು ಗ್ಯಾಸ್ ಬೆಲೆ ಆಗೋಗ್ಬಿಡ್ತು. ಪ್ರತಿಯೊಂದು ಮಾಮೂಲಿ ಅಡುಗೆ ಎಣ್ಣೆ ಬೆಲೆ 90 ರೂಪಾಯಿ ಇದ್ದಿದ್ದು 200 ರೂಪಾಯಿ ಆಗೋಯ್ತು.
ಆಯ್ತು, ಮಾತೆ ಉತ್ತರ ಕೇಳಿ.
ಸೊ ಹಿಂಗೆ ಎಲ್ಲ ಬೆಲೆಗಳು, ಸಿಮೆಂಟ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗೋದಾಗ ನಾವು ಜನರಿಗೆ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೇಕಾದಷ್ಟು ಟೀಕೆ ಮಾಡಿದ್ರು. ಈಗ ಅಲ್ಟಿಮೇಟ್ಲಿ ಎಲ್ಲ ರಾಜ್ಯಗಳು, BJP ರಾಜ್ಯಗಳು, ಇವತ್ತು ನೀವು ನಿನ್ನೆ ಮೊನ್ನೆ ಡೆಲ್ಲಿಲಿ ನೋಡಿದ್ರಿ, ಮಹಾರಾಷ್ಟ್ರ ನೋಡಿದ್ರಿ, ಮಧ್ಯಪ್ರದೇಶ ನೋಡಿದ್ರಿ.
ಸರ್, ಗ್ಯಾರಂಟಿಗೆ ನಮ್ದು ವಿರೋಧ ಅಲ್ಲ. ನೀವು ಆ ಸಮಿತಿ ಮಾಡಿ ಅಧ್ಯಕ್ಷನ್ ಮಾಡಿದ್ರಲ್ಲ ಅಂತ ವಿರೋಧ. ಗ್ಯಾರಂಟಿ ವಿರೋಧ ಮಾಡಿದ್ದಾರೆ.
ಉಪಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಬಿಡಿ ನೀವು.
ಗ್ಯಾರಂಟಿಗೆ
ಅಧ್ಯಕ್ಷರೇ,
ಮಾಡಿದಿರಲ್ಲ, ಅವ್ನು ಸರಿ ಇಲ್ಲ ಅಂತ. ಗ್ಯಾರಂಟಿ ಯಾರು ವಿರೋಧ ಮಾಡಿದ್ದಾರೆ? ನೀವು ಸುಮ್ಮನೆ ಗ್ಯಾರಂಟಿ
ಉತ್ತರ ಬಿಡ್ಲಿ,
ನೀವು ಕಾಂಗ್ರೆಸ್
ಬರ್ಬೇಕು.
ಸಾರ್ವಜನಿಕ ದುಡ್ಡ ನಿಮ್ ಕಾಂಗ್ರೆಸ್ ಕಾರ್ಯಕರ್ತರು
ಉತ್ತರ ಕಂಪ್ಲೀಟ್ ಆಗ್ಲಿ, ಉತ್ತರ ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ, ಮತ್ತೆ ಮಾತಾಡಿ.
ಹಂಚ್ರಿ,
ಉತ್ತರ ಕಂಪ್ಲೀಟ್ ಆಗ್ಲಿಕ್ಕೆ ಬಿಡಿ.
ಅಧ್ಯಕ್ಷರೇ, ಪ್ರಾರಂಭದಲ್ಲಿ ಒಂದ್ ನಿಮಿಷ ಇರಪ್ಪ. ಪ್ರಾರಂಭದಲ್ಲಿ ಗ್ಯಾರಂಟಿಗೆ ವಿರೋಧ ಮಾಡಿದ್ರು, ಆಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ದೋ, ಜನರಿಗೆ ತಲುಪ್ತು.
ಬಸಂತ ಅವರೇ,
ನಾವು ಒಂದೇ ದಿನದಿಂದನೂ ಗ್ಯಾರಂಟಿಯನ್ನು ವಿರೋಧ ಮಾಡಿಲ್ಲ.
ದೇಶದ ಪ್ರಧಾನಮಂತ್ರಿಗಳೇ ವಿರೋಧ ಮಾಡಿದ್ರು.
ನಮ್ಮ ಸದನದ ಕಲಾಪ ತೆಗಿಸಿ ನೋಡ್ರಿ, ಯಾವಾಗ ವಿರೋಧ ಮಾಡೇವ್ ನಾವು? ಯಾವಾಗ ವಿರೋಧ ಮಾಡಿಲ್ಲ ಗ್ಯಾರಂಟಿಗೆ.
ಉತ್ತರ ಆಗ್ಲಿ, ಅದನ್ನ ಮತ್ತೆ ನೋಡ್ತೇನೆ, ವಿರೋಧ ಆಗಲಿದೆ ಮತ್ತೆ ನೋಡುವ.
ಗ್ಯಾರಂಟಿ ಹೆಸರಿನಲ್ಲಿ
ಈಗ ಅವ್ರ ಉತ್ತರ ಮುಗಿಲಿ, ಉತ್ತರ ಅಂತ ಆಗ್ಲಿ, ಪ್ರತಿಪಕ್ಷ ಉತ್ತರ ಮುಗಿಲಿ.
ಅಲ್ಲ, ಅವ್ರದ್ದು ಒಂದೇ ನಿಮಿಷ ತಾಳು. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ DK Shivakumar ಅವರು ಅವರು ಇನ್ನೂ ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರಲ್ಲ, 100%.
ಆಯ್ತು, ನೀವ್ಯಾಕೆ ಉತ್ತರ ಕೊಡ್ತೀರ
ಬಿಡಿ,
ನೀವ್ ಈಗ ಪಾಠ
ಅಲ್ಲಿ?
ಅವ್ರು ಬರಲ್ಲ,
ಮಾಡ್ತಾ ಇದೀರಲ್ಲ ದೇಶಕ್ಕೆಲ್ಲವ, ದೇಶಕ್ಕೆಲ್ಲ ನೀವು ಮಾಡ್ತಾ ಇಲ್ವ ಈಗ?
ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ? ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ, ಅವ್ರು ಸಾಧ್ಯನೇ ಇಲ್ಲ,
ಪ್ರತಿಪಕ್ಷ ಮಾತಾಡಬೇಡ, ಕೂತ್ಕೊಳ್ಳಿ.
ಸರ್, ಇನ್ನು ಪ್ರಶ್ನೋತ್ತರ ಅವಧಿ.
ಸಾಧ್ಯನೇ ಇಲ್ಲ,
ಬೇರೆ ಟೈಮ್ ನಿಮ್ಮ ಟೈಮ್ಗೆ ನೀವು ಮಾತಾಡಿ.
ಅಧ್ಯಕ್ಷರೇ,
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ. ನಾನು ಒಪ್ಕೊಳ್ತೀನಿ, ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಫಾಲೋ ಮಾಡ್ತಾರೋ ನೀವು ಈಗ.
ಈಗ
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ನಮ್ಮ ಗ್ಯಾರಂಟಿ ಫಾಲೋ ಮಾಡ್ತಕ್ಕಂಥ ನೀವು.
ಸಾಧ್ಯನೇ ಇಲ್ಲ. ಈಗ ದೆಹಲಿಯಲ್ಲಿ ಇವ್ರು 5 ಗ್ಯಾರಂಟಿ ಕೊಟ್ರು, ಆ ಮನುಷ್ಯ 25 ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ.
ಅಯ್ಯೋ,
ಈಗ
ಯಾಕೆ ನೀವು ಮತ್ತೆ ಯಾಕೆ ಕೊಡ್ತಾ ಇದ್ದೀರಾ 2,500?
ಆ ಮನುಷ್ಯನೇ ಝೀರೋ.
ಯಾಕೆ ನೀವ್ ಯಾಕೆ ಕೊಡಕತ್ತೀರಿ?
ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು
ನೀವು ಕೊಟ್ಟಿದ್ದೀರಿ,
ನಮ್ಮನ್ನ ಕಾಪಿ ಮಾಡಿದಿರಿ ತಾವು.
ನನ್ನೆಲ್ಲ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ, ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲ ರೆಕಾರ್ಡನ್ನು ತೆಗೀರಿ.
ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಲ್ಲ. ಮಹಾರಾಷ್ಟ್ರದಲ್ಲೂ ನೀವೇ
ನಾನು ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ 2100 ಕೊಡ್ತೀವಿ ಅಂತ 1500 ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ. ಇವರು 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 ಬೇಗ ಪಾಪರ ಅವ್ರಿ ಅಂತ,
ನೀರ್ ಕೊಡಪ್ಪ
ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ 25 ಗ್ಯಾರಂಟಿ ಕೊಟ್ಟು ಏನ್ ಗತಿ ಆಗಿದೆ ಅಂತಾರೆ.
ಬೇಗ ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ ತಾನೇ ಹೇಳ್ತಾ
ಆಯ್ತು,
ಆಮೇಲೆ
ಮತ್ತೆ ಮುಗಿಲಿ.
ಸ್ವಾಮಿ, ತೆಲಂಗಾಣ ಮುಖ್ಯಮಂತ್ರಿಗಳೇ ಬಾಯಿ
ಅಲ್ಲ ಒಂದು
ಹರೀಶ್,
ಹರೀಶ್,
ಬಿಡ್ತಾ ಇದ್ದಾರೆ.
ಹರೀಶ್ ಕೂತ್ಕೊಳ್ಳಿ,
ಒಂದೇ ನಿಮಿಷ. ಮಾನ್ಯ DK Shivakumar ಅವರು, ಒಂದೇ ನಿಮಿಷ, ಒಂದೇ DK Shivakumar ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಆಗ್ಲಿ, ಉತ್ತರ complete, ಉತ್ತರ ಫಿನಿಶ್ ಆಗಿ ಮತ್ತೆ
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು, ಎಲ್ಲರೂ ಮೆಚ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಇರ್ತೀನಿ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ CM Revanth Reddy ತಿಂಗಳಿಗೆ 18,500 ಕೋಟಿ ಬೇಕು, ಉಳಿಕೆ
ಈಗ ನಾವು ನಮ್ಮದೇ ಮಾತಾಡುವ, ಏನು ಮಾಡುವ
ಸರ್, ಅವ್ರು ದೇಶದ ಹೇಳಕತ್ತಾರ ಅದಕ್ಕೆ.
55,000 ಕೋಟಿ ಬೇಕು.
ಇಲ್ಲಿಂದ ಮಾತಾಡಿ, ಕರ್ನಾಟಕ ಮಾತಾಡಿ.
ಇದು ಸಾಲಲ್ಲ, ಇದು ಸಾಲಲ್ಲ, ಇದು ಸಾಲಲ್ಲ.
ನಾವು ಅವನ ಎಂತ ಮಾತನಾಡಿ ತಮ್ಮ ಆಂಧ್ರ ಹಿಡ್ಕೊಂಡು.
CM ಆದ್ಮೇಲೆನೆ ಗೊತ್ತಾಯ್ತು ನನಗೆ, CM ಆದ್ಮೇಲೆನೆ ನನಗೆ ಗೊತ್ತಾಯ್ತು. ಹಿಮಾಚಲ ಪ್ರದೇಶದ ರೀತಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಗ್ಯಾರಂಟಿ ಹಣ ಹೊಂದಿಸಲು ಪರದಾಡುವ ಪರಿಸ್ಥಿತಿ
ನಾವು ಚಂದ್ರಬಾಬು ನಾಯ್ಡು ಅಲ್ಲ.
ಇದು ಸಿದ್ದರಾಮಯ್ಯವ್ರ ಗ್ಯಾರಂಟಿ.
ಎದುರಾಗಿದೆ. ಇತ್ತೀಚೆಗೆ ದೆಹಲಿಯ ಇಂಡಿಯಾ ಟುಡೇ ಆಯೋಜಿಸಿದ್ದ ಸಮಾವೇಶದಲ್ಲಿ ಮಾತಾಡಿದವರು, ಪ್ರತಿ ತಿಂಗಳು ತೆಲಂಗಾಣ ಸರ್ಕಾರಕ್ಕೆ 18,500 ಕೋಟಿ ಆದಾಯ ಬರುತ್ತದೆ. ಈ ಪೈಕಿ 6,500 ಕೋಟಿ ರು ಮೊತ್ತವನ್ನು ಸರ್ಕಾರಿ ನೌಕರರ ವೇತನಕ್ಕೆ ಮತ್ತು ಮಾಜಿ ನೌಕರರ ಪಿಂಚಣಿ ವೆಚ್ಚ ಮಾಡಲಾಗುತ್ತದೆ. ಇನ್ನುಳಿದ 6,500 ಕೋಟಿ ರು ಮೊತ್ತವನ್ನು ಸಾಲ ಮತ್ತು ಬಡ್ಡಿ ಪಾವತಿ ಮಾಡಲು ಬಳಕೆ ಮಾಡಲಾಗುತ್ತದೆ.
ಹೀಗಾಗಿ ಒಟ್ಟು 13,000 ಕೋಟಿ ರುಗಳು ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗೆ ಹೊಂದಾಣಿಕೆ ಮಾಡಬೇಕಾಗಿರುತ್ತದೆ. ವೇತನ ಪಾವತಿ ಮತ್ತು ಬಡ್ಡಿ ಸಾಲ ಮಾಡಿದ ಬಳಿಕ ವಿವಿಧ ಯೋಜನೆಗೆ ಉಳಿಯುವುದು ಕೇವಲ 5,000 ಕೋಟಿ ಮಾತ್ರ.
ಪ್ರತಿಪಕ್ಷ ನಾಯಕರೇ.
ಹೀಗಾಗಿ ರಾಜ್ಯದ ಗ್ಯಾರಂಟಿ ಯೋಜನೆ ನೀಡಲು ದುಡ್ಡೇ ಇಲ್ಲ ಅಂತ.